ಶಿವಮೊಗ್ಗದ ಗ್ರಾಮಾಂತರ ಪ್ರದೇಶದ ಹೊಳೆಹೊನ್ನೂರಿನ ಕೈಮರದಲ್ಲಿ ಸರ್ಕಾರಿ ಸ್ಮಶಾನದ ಜಾಗವನ್ನ ಖಾಸಗಿಯವರು ಒತ್ತುವರಿ ಮಾಡಲು ಹುನ್ನಾರ ನಡೆಸಿದ್ದಾರೆ ಎಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಆರೋಪಿಸಿದೆ. ಮೋಹನ್ ಮತ್ತು ಮುರಳಿಯ ಅವರು ಶವಗಳ ಅಂತ್ಯ ಸಂಸ್ಕಾರಕ್ಕೂ ಬಿಡದೆ ಜಾಗ ಒತ್ತುವರಿ ತೊಂದರೆ ನೀಡುತ್ತಿದ್ದಾರೆ. ಈ ವ್ಯಕ್ತಿಗಳು ಆರ್ಥಿಕವಾಗಿ ಸಬಲರಿಲ್ಲದ್ದು ಸಾರ್ವಜನಿಕರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ. ಜಿಲ್ಲಾಡಳಿತ ತಕ್ಷಣ ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆರೋಪಿಸಿ ಕರ್ನಾಟಕ ಪ್ರದೇಶ ಸಮಿತಿಯ ರಾಜ್ಯ ಸಂಚಾಲಕರಾದ ಎಸ್ ಮಂಜುನಾಥ್ ಆಗ್ರಹಿಸಿದ್ದಾರೆ.
ಇಪ್ಪತ್ತು ಗುಂಟೆಯ ಜಮೀನನ್ನು ಸರ್ಕಾರದ ಮಶಾನಗೋಸ್ಕರ ಮೀಸಲಾ ಮೀಸಲು ಮಾಡಿ ಅದರ ದಾಖಲೆಗಳೆಲ್ಲ ಮಾಡಿ ಮತ್ತು ಅದು ಪಾಣಿನೂ ಸತ ಈಗ ಮಶಾಣ ಅಂತಲೇ ಚಾಲ್ತಿಯಲ್ಲಿದೆ. ಆದರೆ ಅಲ್ಲಿ ಅಕ್ಕಪಕ್ಕ ಜಮೀನು ಮಾಡಿರೋಂತಹ ಮೇಲ್ವರ್ಗದವರು ಏನು ಮೋಹನ್ ಮತ್ತು ಮುರಳಿ ಎನ್ನುವರು ಅಲ್ಲಿ ಅವರ ಒಂದು ಜನಗಳನ್ನೆಲ್ಲ ಗುಂಪು ಮಾಡ್ಕೊಂಡು ಪಿ ಡಿ ಒಗೆ ಎದುರಿಸೋದು ಮತ್ತು ಎ ಸಿ ಅವರಿಗೆ ಆ ಪಾಣಿನ ವಜಾ ಮಾಡಿ ಅಂತ ಹೇಳ್ಬಿಟ್ಟು ಅವರಿಗೆ ಪ್ರೆಸರ್ ಮಾಡೋದು, ಮತ್ತು ನಮ್ಮ ದಲಿತರು ಯಾರು ಸತ್ತಾಗ ಅಲ್ಲಿ ಮಣ್ಣು ಮಾಡೋಕೆ ಹೋದಾಗ ಅಲ್ಲಿ ಗುಂಪು ಗುಂಪಾಗಿ ಬಂದು ಅವ್ರ ಮೇಲೆ ದೌರ್ಜನ್ಯ ಮಾಡೋದು, ಇದೆಲ್ಲನೂ ನಡೆಸ್ಕೊತ ಬರ್ತಾ ಇದ್ದಾರೆ. ದಯಮಾಡಿ ಇವತ್ತು ದಲಿತರಿಗೆ ಇರೋಕ್ಕೆ ಮನೆನೂ ಇಲ್ಲ, ಅವ್ರಿಗೆ ಒಂದು ದುಡಿಮೆನೂ ಇಲ್ಲ. ಆದರೆ ಅವ್ರು ಸತ್ತಾಗ ನೆಮ್ಮದಿಯಾಗಿ ಅವರಿಗೆ ಒಂದು ನಾವು ಮಣ್ಣು ಮಾಡೋಕ್ಕೂ ಆಗ್ತಾ ಇಲ್ಲ. ದಯಮಾಡಿ ಸರ್ಕಾರ ಈ ವಿಚಾರವನ್ನು ಗಂಭೀರವಾಗಿ ತಗೊಂಡು ಯಾವ್ಯಾವ ಭಾಗದಲ್ಲಿ ದಲಿತರಿಗೆ ಮಶಾನದ ಅವಶ್ಯಕತೆ ಇದೆಯೋ ಅಲ್ಲೆಲ್ಲ ಮಶಾನಗಳನ್ನ ಮಂಜೂರು ಮಾಡಿಕೊಡ್ಬೇಕು. ಮತ್ತು ಈಗೇನು ಆಲ್ರೆಡಿ ಮಂಜೂರಾಗಿದೆಯಲ್ಲ ಈ ಮಶಾನ ಜಾಗವನ್ನು ದಲಿತರ ಕೈಯಿಂದ ಬಿಡಿಸಿ ದಲಿತರಿಗೆ ಕೊಡಬೇಕು. ಮತ್ತು ಈಗ ದಲಿತರ ವಶದಲ್ಲಿರುವ ಮಶಾನ ಜಾಗವನ್ನು ಮೇಲ್ವರ್ಗದವರು ದಬ್ಬಾಳಿಕೆಯಿಂದ ಬಿಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆಲ್ಲ ಕಡಿವಾಣ ಹಾಕ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ.
ಕೈಮಾರ ಗ್ರಾಮದಲ್ಲಿ ಗ್ರಾಮಸ್ಥರೆಲ್ಲ ನನಗೆ ಕರೆ ಮಾಡಿದಾಗ ನಾನು ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಒಬ್ಬ ವ್ಯಕ್ತಿ ಸತ್ತಿದ್ರು ಅಂತ ಹೇಳಿ ಕೈಮಾರ ಗ್ರಾಮದಲ್ಲಿ ನಾವೆಲ್ಲರೂ ಕೂಡ ಅದು ಸ್ಮಶಾನಕ್ಕೆ ಮಂಜೂರಾಗಿತ್ತು. ಅಲ್ಲಿನ ಮುರಳಿ ಮತ್ತೆ ಮೋಹನ ಅವರಿಬ್ರು ಕೂಡ ಅಡ್ಡಿಪಡಿಸ್ತಿದ್ರು, ಜನಗಳನ್ನ ಗುಂಪು ಕಟ್ಕೊಂಡು ಬಂದು. ಅದು ಸಾರ್ವಜನಿಕರಿಗೆ ಮೀಸಲಿರ್ತಕ್ಕಂಥ ಸ್ಮಶಾನ ಜಾಗ. ಏನು ನೂರ ಐದರಲ್ಲಿ ಸುಮಾರು ಇಪ್ಪತ್ತು ಗುಂಟೆ ಜಾಗವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಸಾರ್ವಜನಿಕ ರುದ್ರಭೂಮಿಗೆ ಅಂತ ಹೇಳಿ ಅದನ್ನ ಮೀಸಲಿಟ್ಟಿದ್ದಾರೆ. ಹಾಗಾಗಿ ಇದನ್ನ ಅಡ್ಡಿಪಡಿಸ್ಬೇಡಿ ಅಂತ ಹೇಳಿದ್ರು ಸಹಿತ ಅವರಿಗೆ ಅಲ್ಲೋಗಿ ಚಿತೆಯನ್ನ ಜೋಡ್ಸಿಕ್ ಹೋದಿಗ ಹೋದಾಗ್ಲೂ ಸಹಿತ ದೊಡ್ಡ ಗಲಾಟೆ ಮಾಡಿ ಅಲ್ಲಿ ಹೆಣ ಮುಣ್ಲಿಕ್ಕೆ ಬಿಟ್ಟಿದ್ದಿಲ್ಲ. ನಾನ್ ತಹಸೀಲ್ದಾರಿಗೆ ಕರೆ ಮಾಡಿ ಅಲ್ಲೇ ಶವದ ಹತ್ರ ಕೂತ್ಕೊಂಡು ನೀವೇನಾದ್ರೂ ತರ್ಲಿಲ್ಲ ಅಂದ್ರೆ ಏನು ಶಿವಮೊಗ್ಗ ಟು ಚನ್ನಗಿರಿ ಮುಖ್ಯ ರಸ್ತೆ ಇದೆ, ಏನಿದೆ ಆ ಮುಖ್ಯ ರಸ್ತೆಯಲ್ಲಿ ಚಿತೆನೆಲ್ಲ ಇಲ್ಲೇ ಜೋಡಿಸಿ ಇಲ್ಲೇ ಸುಡ್ತೀವಿ. ಯಾಕೆಂದ್ರೆ ಸ್ಮಶಾನ ಭೂಮಿ ಅದೇನು ಬರೀ ಎಸ್ ಸಿ ಎಸ್ ಟಿಗೆ ಅಥವಾ ಬೇರೆ ಸಮುದಾಯದವರಿಗೆ ಅಂತ ಏನ್ ಮಾಡಿಲ್ಲ, ಸಾರ್ವಜನಿಕ ಸಮುದಾಯಕ್ಕೆ ಅಂತ ಹೇಳಿ ಅದನ್ನ ಮೀಸಲಿಟ್ಟಿದ್ದಾರೆ. ಅಲ್ಲಿ ನಮ್ಮ ಏನು ಕೈಮಾರ ಗ್ರಾಮದಲ್ಲಿ ಅದೊಂದು ಗ್ರಾಮ, ಅಲ್ಲಿ ಒಬ್ರು ಸದಸ್ಯರು ಸಹಿತ ಇದ್ದಾರೆ. ಸುಮಾರು ಏಳ್ನೂರಿಂದ ಎಂಟ್ನೂರು ಜನ ಅಲ್ಲಿ ವಾಸ ಮಾಡ್ತಿದ್ದಾರೆ. ಹಾಗಾಗಿ ಇವರು ಗುಂಪು ಕಟ್ಕೊಂಡ್ ಬಂದು ಮೇನ್ ಆಗಿ ಏನಂದ್ರೆ ಅವರಿಗೆ ಏನ್ ಮೋಹನ ಮುರಳಿ ಇದಾರೆ, ಅವ್ರಿಗೆ ಹಿಂದಿನಿಂದನೂ ಸಹಿತ ಅವರು ಮುತ್ತಾತನ ಕಾಲದಿಂದನೂ ಕೂಡ ಸುಮಾರು ಒಂದು ಐವತ್ತರಿಂದ ಅರವತ್ತು ಎಕರೆ ಜಮೀನು ಹೊಂದಿದ್ದಾರೆ. ಆದ್ರೆ ಅವ್ರ ಉದ್ದೇಶ ಏನಂದ್ರೆ ಇದು ಕೂಡ ಸರ್ಕಾರಿ ಜಾಗ ಇದೆ, ಅಲ್ಲಿ ಸುಮಾರು ಒಂದ್ ಎಕರೆ ಇದೆ. ಮಾನ್ಯ ಜಿಲ್ಲಾಧಿಕಾರಿ.